ನಾವು ನಂಬಿ ಓಟ್ ಹಾಕ್ಬಿಟ್ಟೇವ್ರಿ, ನಮ್ ಜೀವನ ಬೀದಿ ಬಂದ ಸರ್. ನಾವು ಹೊಯ್ಕೊಂಡ್ರೆ ಯಾರು ಕೇಳಲ್ಲ.
ಬೆಳಗಾವಿಯಲ್ಲಿ ದೈಹಿಕ ಶಿಕ್ಷಣ ನೇಮಕಾತಿ ಮಾಡುವಂತೆ ನಿರುದ್ಯೋಗಿ ದೈಹಿಕ ಶಿಕ್ಷಕರು ಪ್ರತಿಭಟನೆ ಮಾಡಿದ್ರು. ಈ ಹಿಂದೆ ಸರ್ಕಾರಗಳಿಗೆ ರಕ್ತದಲ್ಲಿ ಮನವಿ ಪತ್ರ ನೀಡಿದ್ರು ಮತ್ತು ಅನೇಕರು ವಿಷ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ರು. ಸರ್ಕಾರ ಈವರೆಗೂ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ. ಈ ಹಿಂದೆ ಸಿದ್ದರಾಮಯ್ಯನವರು ಸುಳ್ಳು ಭರವಸೆ ನೀಡಿ ನಮ್ಮಂತಹ ಅವರಿಂದ ಮತ ಪಡೆದು ಈಗ ಸುಮ್ಮನಾಗಿದ್ದಾರೆ ಎಂದು ಆಕ್ರೋಶಗೊಂಡ ನಿರುದ್ಯೋಗಿ ದೈಹಿಕ ಶಿಕ್ಷಕರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಹಿಡಿ ಶಾಪ ಹಾಕಿದ್ರು. ಈ ಕುರಿತು ನಮ್ಮ ವಿಜಯಧ್ವನಿಯೊಂದಿಗೆ ಮಾತನಾಡಿದ ನೊಂದ ದೈಹಿಕ ಶಿಕ್ಷಕರು ಹೇಳಿದ್ದು ಹೀಗೆ.
ಸರ್ಕಾರ ದೈಹಿಕ ಶಿಕ್ಷಕರನ್ನ ನೇಮಕಾತಿ ಮಾಡ್ತಿಲ್ಲ ಅಂತ ಹೇಳಿ ಸುವರ್ಣಸೌಧ ಗಾರ್ಡನ್ ಹತ್ರ ಎಲ್ಲ ದೈಹಿಕ ಶಿಕ್ಷಕರು, ಏನು ನಿರುದ್ಯೋಗಿ ದೈಹಿಕ ಶಿಕ್ಷಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಅಂತ ಕೇಳ್ಕೊಂಬರೋಣ. ಸರ್, ಏನು ಪ್ರಾಬ್ಲಮ್ ಸರ್ ಆಕ್ಚುಲಿ?
ಸರ್, ಸುಮಾರು ಹದಿನೇಳು ವರ್ಷಗಳಿಂದ ಪ್ರಾಥಮಿಕ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿನೇ ಆಗಿಲ್ಲ ಸರ್. ಸುಮಾರು ಒಂದೂವರೆ ಲಕ್ಷ ಜನ ನಿರುದ್ಯೋಗ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಸರ್. ಇಲ್ಲಿವರೆಗೆ ಹದಿನೇಳು ವರ್ಷದಿಂದ ಸುಮಾರು ಬಾರಿ ಎಫ್ ಡಿಗೆ ಕಳಿಸಿದ್ದಾರೆ ಸರ್, ಕ್ಯಾನ್ಸಲ್ ಆಗಿದೆ. ಪುನಃ ಅತಿ ಹೆಚ್ಚು ಬಾರಿ ಎಫ್ ಡಿಗೆ ಕ್ಯಾನ್ಸಲ್ ಆಗಿದೆ ಫೈಲ್ ಅಂದ್ರೆ ಅದು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಸರ್. ಅವರೆಲ್ಲ ಮಿನಿಸ್ಟರ್ಗಳ ಮಕ್ಕಳೆಲ್ಲಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ ಸರ್. ಇವತ್ತಿನ ದಿನ ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕ ಇಲ್ಲ ಸಲಕ ಮಕ್ಕಳಲ್ಲಿ ಖಿನ್ನತೆಗೊಳಗಾಗ್ತಾ ಆಗ್ತಾ ಇದ್ದಾವೆ, ಮಾನಸಿಕ ಮಾನಸಿಕ ಹಿಂಸೆಗಳಾಗ್ತಾ ಇದ್ದಾವೆ ಸರ್. ಹೃದಯಘಾತದಿಂದ ಸಾಯ್ತಾ ಇದ್ದಾವೆ ಸರ್, ಮಾನಸಿಕ ಒತ್ತಡದಿಂದ ಬಳಗ್ಲ ಬಳಗ್ತಾ ಇದ್ದಾರೆ ಸರ್ ಮಕ್ಕಳು. ಅದ ಹಿತದೃಷ್ಟಿಯಿಂದಪ್ಪ ಅಂತಂದ್ರ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ಬೇಕು ಸರ್. ಸುಮಾರು ಎಲ್ಲ ನಮ್ಮ ನಿರುದ್ಯೋಗಿ ದೈಹಿಕ ಶಿಕ್ಷಣ ಶಿಕ್ಷಕರು ಅವ್ರ ಸಂಸಾರ ಎಲ್ಲ ಬೀದಿಗೆ ಬಂದಿದೆ ಸರ್. ಪ್ರತಿ ವರ್ಷ ನಾವು ಮನವಿ ಪತ್ರ ಸಲ್ಲಿಸಿದ್ರು ಕೂಡ ನಮ್ಮ ಮನವಿ ಪತ್ರ ಡಸ್ಟ್ಬಿನ್ ಭಾಷೆಗೆ ಹಾಕಿದೆ ವಿನಾ ನಮ್ಮದು ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ ಸರ್. ಪ್ರತಿ ಸೆಷನ್ ಅಲ್ಲಿ ಫಸ್ಟ್ ನಮ್ದೇ ಕ್ವಶನ್ ತೋತಾರೆ ಸರ್, ನಮ್ದೇ ಎಲ್ಲರಿಗೆ ಹೈಲೈಟ್ ಮಾಡ್ತಾರೆ ಸರ್. ಅದನ್ನ ಮಾಡೋದೇ ಆಗಿದೆ, ಪುನಃ ಇಲ್ಲಿವರೆಗೆ ಕರೆದಿಲ್ಲ ಸರ್. ಇವತ್ತಿನ ದಿನ ರಕ್ತದಿಂದ ಪತ್ರ ಕೂಡ ಸಿಎಂ ತಲುಪಿದೆ ಸರ್. ಇವಾಗ ರಕ್ತದಿಂದ ಪತ್ರ ಬರ್ದಿವಿ ಸರ್. ಅದನ್ನ ಸೌಜನ್ಯಕ್ಕೋಸ್ಕರವಾಗಿ ದೈಹಿಕ ಶಿಕ್ಷಕರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕು ಸರ್. ಸುಮಾರು ಒಂದು ಈ ತಿಂಗಳಲ್ಲಿ ನಮಗ ಐದು ಸಾವಿರಕ್ಕಿಂತ ಹೆಚ್ಚು ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ಬೇಕು ಸರ್. ಸಹ ಶಿಕ್ಷಕರಂತೆ ದೈಹಿಕ ಶಿಕ್ಷಕರ ನೇಮಕಾತಿ ಪ್ರತಿ ವರ್ಷ ಸರ್ ಆಗ್ಬೇಕು ಸರ್. ಸುಮಾರು ನಲವತ್ತಕ್ಕಿಂತ ಹೆಚ್ಚು ವಯೋಮಿತಿ ಮೀರಿದವರು ಅದರ ಸರ್. ಈ ಒಂದು ವೇಳೆ ಈ ಸದ MadhuBangarappa ಅವ್ರು ಬರ್ಲಿಲ್ಲಪ್ಪ ಅಂತಂದ್ರೆ ನಮ್ಮನ್ನ ಪೊಲೀಸರು ಒಟ್ಟು ಹೊರಗಾಕಿದ್ರು ಕೂಡ ನಾವು ಹೊರಗೋಗಿ ವಿಷ ಕುಡಿಯೋದು ಗಟ್ಟಿಟ್ಟ ಬುತ್ತಿ ಸರ್. ವಿಷ ಕುಡಿಯೋದು ಗಟ್ಟಿಟ್ಟ ಬುತ್ತಿ ಸರ್. ನಮ್ಮ ಇಲ್ಲಿ ಟೆಂಟ್ ಮುಗೀತಂದ್ರೆ ನಮ್ದೆಲ್ಲ ಅವ್ರದ್ದೇನು ಕಾನೂನು ಪ್ರಕಾರ ಏನ್ ಕೊಟ್ರ ಅದು ಕಾನೂನು ಮುಗೀತ್ರಿ. ನಾವು ರೋಡಿಗೆ ಹೋಗಿ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಸರ್, ವಿಷ ಕುಡ್ತೀವಿ sir.
Sir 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 ಈಗ ಸರ್, ಬಸವ ಬಸವರಾಜ್ ಹೊರಟ್ಟಿಯವರು ತಮ್ಮವರೇ, ಅವರು ದೈಹಿಕ ಶಿಕ್ಷಕರಾಗಿದ್ರು, ಕರೆಕ್ಟಾ? ಅವರು ಸರ್ಕಾರದ ಒಂದು ಭಾಗವಾಗ್ಯಾರ ಈಗ. ಇದು ಅವ್ರು ನಿಮ್ಮ ನಿಮ್ಗೆ ಸ್ಪಂದನೆ ಮಾಡೋ ರಾಜಕೀಯ ವ್ಯಕ್ತಿಗಳು ಯಾರು ಇಲ್ವಾ? ಈ ರೋಡಿಗೆ ಬಂದು ಬಂದು ನೀವು ಸ್ಟ್ರೈಕ್ ಮಾಡಕತ್ತೀರ ಅಂತಂದ್ರೆ ದೈಹಿಕ ಶಿಕ್ಷಕರು ಎಲ್ಲ ಶಾಲೆಗಳು ಇರ್ಬೇಕಂತ ಮೊದಲಿಂದನೇ ಇತ್ತು, ಕರೆಕ್ಟಾ? ನಿಮ್ಮ ಹೋರಾಟ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ರಾಜಕಾರಣಿಗಳು ಬಂದು ಯಾರು ನಿಮ್ಗೆ ಸ್ಪಂದಿಸ್ತಾ ಇದಾರಾ
ಸರ್? ಸುಮಾರು ವರ್ಷಗಳಿಂದಪ್ಪ ಅಂತಂದ್ರೆ ಎಲ್ಲ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಇತರೆ ಪಕ್ಷಗಳಾಗಿರ್ಬೋದು, ಎಲ್ಲರೂ ಆಶ್ವಾಸನೆ ಪಡೋದು ಸರ್. ನಮಗೆಲ್ಲ ನಂಬಿಸಿ ಓಟ್ ಹಾಕಿಸ್ಕೊಂಡಾರ ಸರ್. ಇಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸಿದ್ದರಾಮಯ್ಯನವರು ನಮಗ ಒಂದು ಸರ್ ಸುಳ್ಳು ಹೇಳಿ ಓಟ್ ಹಾಕಿಸ್ಕೊಂಡಾರ ಸರ್. ಸರಿ, ಭರೋಸೆ ಕೊಟ್ಟು ಭರೋಸೆ ಕೊಟ್ಟು ಓಟ್ ಹಾಕಿಸ್ಕೊಂಡ್ರೆ ಸರ್. ಇದೇ ಬೆಂಗಳೂರಲ್ಲಿ ವಿರೋಧ ಪಕ್ಷ ನಾಯಕ ನಾವು ಹೋರಾಟ ಹಮ್ಮಿಕೊಂಡಾಗ ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗ್ ಭರವಸೆ ಕೊಟ್ರು ಸರ್. ಭರವಸೆ ಕೊಟ್ಟು ಓಟ್ ಹಾಕಿ ನಮಗ್ ಮಾಡಿ ಕೊಡ್ತೀವ್ರಿ, ಮಾಡಿ ಕೊಡ್ತೀವಿ, ಖಂಡಿತ ಮಾಡೇ ಕೊಡ್ತೀವ್ರಿ ಅಂತ ಹೇಳಿದ್ರು. ನಾವು ನಮಗೆ ಓಟ್ ಹಾಕ್ಬಿಟ್ಟೇವ್ರಿ, ನಮ್ ಜೀವನ ಬೀದಿ ಬಂದ ಸರ್. ನಾವು ಹೊಯ್ಕೊಂಡ್ರೆ ಯಾರು ಕೇಳಲ್ಲ, ಹೊಯ್ಕೊಂಡ್ರೆ ಕೇಳಲ್ಲ ಸರ್.
ಸರ್? ಸರ್ ಎರಡು ಸೆಷನ್
ಪ್ರಣಾಳಿಕೆ ಪ್ರಣಾಳಿಕೆ ಅವ್ರ ಪ್ರಣಾಳಿಕೆಯಲ್ಲಿ ಸರ್ ದೈಹಿಕ ಶಿಕ್ಷಣ ನೇಮಕಾತಿ ಇದೆ.
ಸರ್ ಸೆಷನ್ ಎರಡು ದಿನ ಇದೆ.
ಹಾ ಸರ್.
ಎರಡು ದಿನದಲ್ಲಿ ನಿಮ್ಮ ಬೇಡಿಕೆ ಈಡೇರಿಸ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಸರ್ ಉಗ್ರವಾದ ಹೋರಾಟ ಮಾಡ್ತೀವಿ ಸರ್. ನಾವು ಜೀವನ ಇಲ್ಲೇ ಕೊಡಕ್ ಸಿದ್ಧರಿದ್ದೀವಿ ಸರ್. ಸರ್ ಯಾರ್ ಸರ್ ಎರಡ್ ಸಾವಿರದ ಏಳರಲ್ಲಪ್ಪ ಅಂತಂದ್ರೆ ವಿಷ ಕುಡ್ದಾರ ಸರ್. ವಿಷ ಕುಡ್ದ ಆಸ್ಪತ್ರೆಯಾಗ ಸೇರ್ಯಾರ ಸರ್. ಅವಾಗೆಲ್ಲ ಪೊಲೀಸರು ಬೂಟ್ ತಿಂದಾರ ಸರ್, ಲಾಠಿ ತಿಂದಾರ ಸರ್ ಎಲ್ಲರೂ ಸರ್. ಇಲ್ಲ ವಿಷ ಕುಡ್ದಾರ ಇಲ್ಲೇ ಅದಾರ ಸರ್. ಎರಡ್ ಸಾವಿರದ ಏಳರಲ್ಲಿ ವಿಷ ಕುಡ್ದಾರ ಸರ್. ಅಲ್ಲಿ ಇನ್ನೂ ಕಾಲ್ಪನಿಲ್ಲ ಸರ್. ಯಾವ್ದಕ್ಕೋಸ್ಕರ ತಮ್ಮ ನಮ್ಮನ್ನ ಇಲ್ಲಿವರೆಗೆ ಬಳಸ್ಕೊಂಡ್ರೆ ಸರ್, ಆ ಸೌಜನ್ಯಕ್ಕೋಸ್ಕರ ಓಟ್ ಹಾಕಿಸ್ಕೊಂಡ್ರೆ ಸರ್. ಭರೋಸೆ ಮೇಲೆ ಭರೋಸೆ ಕೊಟ್ಟು ಎಲ್ಲ ಸರ್ಕಾರಗಳು ಮಣ್ಣು ಮುಚ್ಚಿದಾರೆ ಸರ್ ನಮಗೆಲ್ಲರೂ ಸರ್. ನಮ್ ಸಂಸಾರ ಬೀದಿಗೆ ಬಂದಿದೆ ಸರ್. ನಾವು ದೈಹಿಕ ಶಿಕ್ಷಣ ಕಲ್ತು ಕುಲ್ತು ವೇಸ್ಟ್ ಆಗಿದೆ ಸರ್. ದಯವಿಟ್ಟು ನೇಮಕಾತಿ ಇಲ್ಲಪ್ಪ ಅಂತಂದ್ರೆ ಈಗ ಮಾಡೋದಾಲಿಕ್ಕಂದ್ರೆ ಈ ಕೋರ್ಸೆ ಮುಚ್ಚಿಬಿಡು ಅಂತ ಹೇಳಿ ಸರ್. ಅವ್ರ ಕೈಲೇ ಮಾಡೋದಾಲಿಕ್ಕ ಕೋರ್ಸೆ ಬಿಟ್ಬಿಡು ಅಂತ ಹೇಳ್ರಿ. ದಯವಿಟ್ಟು ದಯವಿಟ್ಟು ನಮ್ಮ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ಕೊಲಿಕ್ಕಪ್ಪ ಅಂತಂದ್ರ ಎಲ್ಲಿ B P Ed, C P Ed, M P Ed ಎಲ್ಲ ಎಲ್ಲಿ ಎಜುಕೇಶನ್ ಕೊಡ್ತಾರ, ಲಕ್ಷ ಗಟ್ಲೆ ನಮಗಂದ ಏನ್ ಅಮೌಂಟ್ ತಗೊಂಡು ನಮ್ದೆಲ್ಲ ಮಾಸ್ಕ್ ಕಾರ್ಡ್ ಕೊಟ್ಟಿದಾರ, ಅವೆಲ್ಲ ಮಾಸ್ಕ್ ಕಾರ್ಡ್ ತಗೊಂಡು ಸರ್ ನಮ್ ಸುಟ್ಟು ಬಿಡ್ತೀವಿ ಸರ್. ನಮ್ಗ ಅದನ್ನ ಮುಚ್ಚಿ ಬಿಡ್ರಿ ಸರ್, ಆ ಕಾಲೇಜುಗಳನ್ನೆಲ್ಲ ಮುಚ್ಚಿ ಬಿಡ್ರಿ
ಸರ್ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಒಂದ್
ಸರ್ಕಾರ ಸರ್ಕಾರಗಳು ದೈಹಿಕ ಶಿಕ್ಷಕರಿಗೆ ಯಾವುದು ಮನ್ನಣೆ ನೀಡ್ತಾ ಇಲ್ಲ, ಅವರನ್ನ ಏನೋ ನೌಕರಿಗೆ ತಗೊಳ್ತಾ ಇಲ್ಲ. ಒಂದು ವೇಳೆ ನೀವು ಸರ್ಕಾರ ನೌಕರಿ ತಗೋಬೇಕಿಲ್ಲ ಅಂದರೆ ದೈಹಿಕ ಶಿಕ್ಷಕರನ್ನ ಸೃಷ್ಟಿ ಮಾಡುತ್ತಿರುವಂಥ ಶಿಕ್ಷಣ ಸಂಸ್ಥೆಗಳನ್ನ ಬಂದ್ ಮಾಡಬೇಕು. ಕೂಡಲೇ ಶಿಕ್ ಕ್ರೀಡಾ ಸಚಿವರನ್ನು ಏನೋ ಕೈ ಬಿಡ್ಬೇಕು. ಹಲವಾರು ಬೇಡಿಕೆಗಳಿದೆ. ದಯವಿಟ್ಟು ಈ ದೈಹಿಕ ಶಿಕ್ಷಕರನ್ನ ಇವ್ರು ಇಲ್ಲದೇ ಇದ್ರೆ ಮಕ್ಕಳು ಬೆಳವಣಿಗೆಗೆ ಇವ್ರು ಅತ್ಯ ಅತ್ಯಮೂಲವಾದಂಥ ಏನು ಕೊಡುಗೆ ದೈಹಿಕ ಶಿಕ್ಷಕರದ. ಹೀಗಾಗಿ ಸರ್ಕಾರ ಬೇಗ ಎಚ್ಚೆತ್ಕೊಂಡು ದೈಹಿಕ ಶಿಕ್ಷಕರ ಪ್ರಾಬ್ಲಮ್ ಏನದಾವ ಅಂತ ದಯವಿಟ್ಟು ಇಲ್ಲಿ ಬಂದು ಮನವಿ ಮಾಡ್ಕೋಬೇಕನ್ನೋದು ನಮ್ಮ ಆಶಯವಾಗಿದೆ.
ಪ್ರತಿಭಟನಾ ಸ್ಥಳಕ್ಕೆ ಶಿಕ್ಷಣ ಸಚಿವ MadhuBangarappa ಆಗಮಿಸಿ ಮನವಿಯನ್ನ ಸ್ವೀಕರಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. Vijaya Dhwani News, Belagavi.
ಬೇಕು ಅನ್ಲಿಲ್ಲ. ಯಾಕೆ ಹೇಳ್ರಿ? ಈಗ ಟೀಚರ್ ಕೊಟ್ಟ ಆತು, ಟೀಚರ್ ಕೊಟ್ಟನ ಇಲ್ಲ ಹದಿಮೂರು ಸಾವಿರ.
ಕೊಟ್ಟಿದ್ದೀರಾ ಸರ್, ಅದಲ್ಲ.
ಮತ್ತೆ ನಿಮಿಷ, ಒಂದ್ ನಿಮಿಷ. ನಾ ಬಂದ ಮೇಲೆ ಟೀಚರ್ಸ್ ಕೊಟ್ಟಿದ್ದೀವಿ, ಮಕ್ಕಳಿಗೆ ಊಟದ ವ್ಯವಸ್ಥೆ ಸ್ವಲ್ಪ ಬೆಟರ್ ಮಾಡಿದೀವಿ. ನಿಮ್ಮಂಥವ್ರನ್ನ ತಗೊಳ್ಳೋದಕ್ಕೂ ನಾ ಮಾಡ್ತೀನಿ, ನೀವು ಯಾಕೆ ತಲೆ ಕೆಡ್ಸ್ಕೊಳ್ತಾರೆ?
ಸರ್, ಒಂದು ದಿನಾಂಕ ಹೇಳ್ಬಿಡ್ರಿ ಸರ್, ದಯವಿಟ್ಟು ಒಂದು ದಿನಾಂಕ ಹೇಳ್ಬಿಡ್ರಿ ಸರ್, ದಯವಿಟ್ಟು ಸರ್.
ಬಟ್ ಒಂದು ಆಯ್ತು ನೋಡಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಈ ತರ ಮಾತಾಡೋದಾದ್ರೆ ನಾನು ಬರ್ತಾನೆ ಇರಲಿಲ್ಲ.
ಏ ಗೊಲ್ಲ ಸರ್, ಗೊಲ್ಲ ಸರ್, ಕೇಳ್ರಿ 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 ತಡ್ರಿ ಸರ್, ಯಾವಾಗ
ಸರ್, ವಯೋಮಿತಿ ಮೀರ್ತಾ ಇದೆ ಈಗ.
ನಾನು ಒಂದ್ ನಿಮಿಷ, ಈಗ ಎರಡ್ ಸಾವಿರ ಎಫ್ ಡಿ ಅವ್ರದ್ದು ಕ್ಲಿಯರೆನ್ಸ್ ಆಗುತ್ತೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅದು ನನ್ನ ಜವಾಬ್ದಾರಿ.
ಮಾಡ್ತೀರಿ ಸರ್?